ಅವರನ್ನು ಅವರು ಪ್ರೆಸೆಂಟ್ ಮಾಡ್ಕೊಳ್ತಾ ಇದ್ದಂಥ ರೀತಿ, ಅವ್ರ ಬಗ್ಗೆ ಬಹಳ ಜನ ಉಗ್ರಪ್ಪ ಪ್ರಸ್ತಾಪ ಮಾಡಿದ್ರಲ್ಲ, ಅವರು ವೇಷಭೂಷಣ ಮತ್ತೊಂದು ಅದು ಇದ್ರ ಬಗ್ಗೆ ಟೀಕೆ ಮಾಡೋರು ಬಹಳ ಜನ ಇದ್ರು. ಆದ್ರೆ ಅವರನ್ನು ಅವರು ಪ್ರೆಸೆಂಟ್ ಮಾಡ್ಕೊಳ್ತಾ ಇದ್ದಂಥ ರೀತಿ ನೋಡ್ಬಿಟ್ರೆ ಅದು ಬಹಳ ಯಾರಿಗೂ ಕೂಡ ಅದನ್ನ ಅನುಕರಣೆ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಸೆಲ್ಫ್ ಡಿಸೈನರ್ ಕೂಡ ಅವ್ರಿಗೆ ಯಾವ ರೀತಿ ಬಟ್ಟೆ ಬೇಕು ಅನ್ನೋದನ್ನ ಅವರೇ ಡಿಸೈನ್ ಮಾಡಿಸ್ಕೊಂಡು ಅವರೇ ಹೊಲ್ಸ್ಕೊಳ್ತಾ ಇದ್ರು. ಮತ್ತು ಅದೇ ರೀತಿ ಪ್ರೆಸೆಂಟ್ ಮಾಡ್ಕೊಳ್ಳೋದು, ಯಾವ್ಯಾವ ಅಕೇಶನ್ಗೆ ಯಾವ್ಯಾವ ರೀತಿ ಹೋಗ್ಬೇಕು ಅಂತೇಳಂದ್ರೆ ಅದೇ ಒಂದು ದೊಡ್ಡ ಯಾವ್ದಾದ್ರು ಒಂದು ದೊಡ್ಡ ಸಿನಿಮಾ ನಿರ್ಮಾಣ ಮಾಡ್ಬೋದು ಆ ರೀತಿನಲ್ಲಿ ಅವ್ರು ಪ್ರೆಸೆಂಟ್, ಬೆಳಗ್ಗೆ ಒಂಥರ ಪ್ರೆಸೆಂಟ್ ಮಾಡ್ಕೊಳ್ತಾ ಇದ್ರು, ಮಧ್ಯಾಹ್ನಕ್ಕೆ ಒಂಥರ ಪ್ರೆಸೆಂಟ್ ಮಾಡ್ಕೊಳ್ತಾ ಇದ್ರು. ಮನೆಯಲ್ಲೇ ಯಾರನ್ನಾದ್ರೂ ಭೇಟಿ ಮಾಡೋದಾದ್ರೂ ಕೂಡ ಅವ್ರೇನು ಮನೆಯಲ್ಲಿ ಆರ್ಡಿನರಿ ಡ್ರೆಸ್ ಅಲ್ಲಿ ಮನೇಲಿ ರಿಟೈರ್ ಆಗ್ತಕ್ಕಂಥ ಸಂದರ್ಭದಲ್ಲಿ ಇದ್ದ ಡ್ರೆಸ್ ಏನಿಲ್ಲ, ಅಲ್ಲೂ ಕೂಡ ಫುಲ್ಲಿ ಡ್ರೆಸ್ ಆಗಿ ಬರ್ತಾ ಇದ್ರು, ಶೂ ಹಾಕೊಂಡೇ ಬರ್ತಾ ಇದ್ರು, ಮತ್ತೆಲ್ಲ ಫುಲ್ಲಿ ಡ್ರೆಸ್ನೇ ಇರ್ತಾ ಇದ್ರು. ಯಾವತ್ತೂ ಕೂಡ ಬೇರೆ ರೀತಿನಲ್ಲಿ ಅವ್ರು ಪ್ರೆಸೆಂಟ್ ಆಗ್ತಾನೆ ಇರ್ಲಿಲ್ಲ. ಫುಲ್ಲಿ ಡ್ರೆಸ್ ಅಂದ್ರೆ ಫುಲ್ಲಿ ಡ್ರೆಸ್. ಆಮೇಲೆ ಕರ್ಟಸೀಸು, ಎಟಿಕಸೀಸು, ನೀವು ಯಾರೇ ಅವ್ರನ್ನ ಭೇಟಿ ಮಾಡಿದವ್ರಿಗೆ ನೆನಪಿನಲ್ಲಿ ಉಳಿಯತಕ್ಕಂಥ ಅಂಶ ಅಂದ್ರೆ, ಸಾಮಾನ್ಯ ಒಬ್ಬ ಕಾರ್ಯಕರ್ತ ಹೋಗ್ಲಿ, ಪತ್ರಕರ್ತ ಯಾರೇ ಹೋಗ್ಲಿ, ಅವ್ರನ್ನ ಎದ್ದು ನಿಂತು ಅವ್ರು ಸ್ವಾಗತ ಮಾಡ್ತಾರೆ. ಮತ್ತೆ ಅವ್ರು ವಾಪಸ್ ಕಳಿಸ್ಬೇಕಾದ್ರೆ ಎದ್ದು ನಿಂತು ಸಾಧ್ಯವಾದ ಒಂದ್ 2-3 ಹೆಜ್ಜೆ ಬಂದು ಕೆಲವ್ರನ್ನಂತೂ ಗೇಟ್ನವ್ರಿಗೆ ಬಿಟ್ಟು ಹೋಗ್ತಕ್ಕಂಥ ಅಭ್ಯಾಸಗಳು ಕೂಡ ಇದು. ಅದು ರಾಜಕಾರಣಿನೇ ಆಗ್ಬೇಕು ಅಂತಿಲ್ಲ, ಪ್ರಭಾವಿಗಳೇ ಆಗಿರ್ಬೇಕು ಅಂತೇನಿಲ್ಲ, ಅಥವಾ ಬಹಳ ಇನ್ಫ್ಲೂಯೆನ್ಷಿಯಲ್ ಅಥವಾ ಅವನಿಂದ ನನಗೇನೋ ಲಾಭ ಅಂತಿಲ್ಲ. ಸಾಮಾನ್ಯ ಕಾರ್ಯಕರ್ತ ಇದ್ರೆ ರತ್ನಪ್ರಭ ಬಹಳ ಸರ್ತಿ ಅಲ್ಲಿಗೆ ಹೋಗೋರು, ಅವಶ್ಯಕ ಇದ್ದು ಹೋಗೋರು, ಅನವಶ್ಯಕವಾಗಿ ಹೋಗೋರು, ಬಹಳ ಸಂದರ್ಭದಲ್ಲಿ ಹೋಗೋರು ಅಲ್ಲಿ. ಅವರಿಗೂ ಕೂಡ ಎದ್ದು ನಿಂತೆ ಸ್ವಾಗತ ಮಾಡೋರು, ಎದ್ದು ನಿಂತೆ, ಹೌದಲ್ಲ, ಎದ್ದು ನಿಂತೆ ಕಳಿಸ್ತಾರೆ ಅವರಿಗೆ, ಈ ತರನೇ. ಹಾಗಾಗಿ ರತ್ನಪ್ರಭ ಚೇರ್ಮನ್ ಗಿರ್ಮನ್ ಮಾಡಿದ್ರೆ ಇಲ್ಲ, DK ಸಾಹೇಬ್ರು ಹೇಳ್ಬೇಕು ಅದನ್ನ, ಅಂತೂ ಆ ತರ ಮಾಡೋ ಆ ತರದ ಒಂದು ನಡವಳಿಕೆಗಳನ್ನ ಬಹಳ ಅಪರೂಪವಾದ ರಾಜಕಾರಣಿಗಳಿಗೆ ಇರುವಂಥದ್ದು. ಹಾಗಾಗಿ ಸಂಗೀತ, ಸಾಂಸ್ಕೃತಿಕ ನೃತ್ಯ, ರಂಗಭೂಮಿ, ಚಲನಚಿತ್ರ ಈ ಕ್ಷೇತ್ರಗಳಲ್ಲಿ ಅಪಾರವಾದಂಥ ಆಸಕ್ತಿಯನ್ನು ಪಡೆದುಕೊಂಡಿದ್ರು. ನಮಗೆ ಚಿತ್ರಕಲಾ ಪರಿಷತ್ತಿಗೆ ಒಂದು ಹೊಸ ಜಾಗವನ್ನು ರಾಜರಾಜೇಶ್ವರಿ ನಗರದಲ್ಲಿ ಒಂದು 14 ಎಕರೆ ಜಾಗವನ್ನು ಕೊಡಿಸಿದ್ರು. ಅದಾದ ನಂತರ ಕಟ್ಟಡ ಕಟ್ಟಕ್ಕೆ ದುಡ್ಡಿಲ್ಲ ಅನ್ನೋದು ಗೊತ್ತಿತ್ತು. ಇವತ್ತು ಕೂಡ ಈ ಕ್ಷಣದವರೆಗೂ ಅವರು ಚಿತ್ರಕಲಾ ಪರಿಷತ್ನ ಟ್ರಸ್ಟ್ನ ಅಧ್ಯಕ್ಷರೇ ಆಗಿದ್ದಾರೆ ಅವರು. ಅಲ್ಲಿ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ, ಹಣಕಾಸಿನ ಸಚಿವರು ಇದ್ದಾಗ ಹೈಯರ್ ಎಜುಕೇಶನ್ ಮಿನಿಸ್ಟರ್ ದೇಶಪಾಂಡೆ ಇದ್ರು. ಅವರಿಬ್ಬರನ್ನೂ ಕರೆಸಿ ಹೇಳಿ 20 ಕೋಟಿ ರೂಪಾಯಿಗಳನ್ನ ಯಾವ ಕಾಲೇಜಿಗೂ ಖಾಸಗಿ ಕಾಲೇಜುಗಳಿಗೆ ಕೊಟ್ಟಿಲ್ಲ, 20 ಕೋಟಿ ರೂಪಾಯಿನ ಸ್ಯಾಂಕ್ಷನ್ ಮಾಡಿ ಇಲ್ಲ ಬಿಲ್ಡಿಂಗ್ ಕಟ್ಟಿ ಬೆಂಗಳೂರಿಗೆ ಒಂದು ಅವಶ್ಯಕತೆ ಇದೆ. ಶಾಂತಿನಿಕೇತನ, ಬರೋಡಾ ಮತ್ತು JJ school of art ಯಾವ ಥರ ಇದು ಅದೇ ಥರ ಕರ್ನಾಟಕದಲ್ಲಿ ಒಂದು ಕಾಲೇಜ್ ಬರಬೇಕು ಅಂತಕ್ಕಂಥ ಮಾತನ್ನ ಹೇಳಿ. ಹಾಗಾಗಿ ಅವರು ಇರುವಂಥ ಕಮಿಟ್ಮೆಂಟು, ಇನ್ನುಳಿದಿರ್ತಕ್ಕಂಥ ಕಟ್ಟಡಗಳು ಕಟ್ಟಿರೋದು ಅದ್ರ ಬಗ್ಗೆ ಬಹಳಷ್ಟು ಜನ ಹೇಳಿದ್ದಾರೆ, ಬೇರೆ ಕಾರ್ಯಕ್ರಮಗಳ ಬಗ್ಗೆ ಸಾಕಷ್ಟು ಜನ ಹೇಳಿದ್ದಾರೆ. ಹಾಗಾಗಿ ಈ ಎಲ್ಲ ವಿಚಾರಗಳಿಗೋಸ್ಕರ ಅವರು ಜನಮಾನಸದಲ್ಲಿ ನೆನಪಿನಲ್ಲಿ ಇರ್ತಾರೆ. ಅವ್ರು ಎಷ್ಟೇ ಸೊಫಿಸ್ಟಿಕೇಟೆಡ್ಡು, ಅರಿಸ್ಟೋಕ್ರಾಟಿಕ್ಕು ಮತ್ತೊಂದು ಏನೇ ಹೇಳ್ಬೋದು ಅವ್ರ ಬಗ್ಗೆ, ಆದರೆ ವಸ್ತುಶಃ ಅವರು ನಾನು ಸಿದ್ಧಾರ್ಥರವರು ನಮ್ಮನ್ನು ಅಗಲಿದ ನಂತರ ಅವರು ಎಷ್ಟು ಕುಗ್ಗಿದ್ರು ಅಂತ ಅವ್ರ ಹತ್ರ ಇದ್ದವ್ರಿಗೆ ಮಾತ್ರ ಗೊತ್ತಿದೆ. ಹಾಗಾಗಿ ಆ ನೋವೇ ಬಹುತೇಕ ಅವರನ್ನ ಜರ್ಜರಿತರನ್ನಾಗಿ ಮಾಡ್ತು ಅಂದ್ರೂ ಕೂಡ ತಪ್ಪಿಲ್ಲ. ಅದರಿಂದಾಗಿ ಅವರು ಇದಾದರು. ಕಳೆದ 9 ತಿಂಗಳುಗಳ ಕಾಲ ಬಹುತೇಕ ಬಹಳಷ್ಟು ದೈಹಿಕವಾಗಿ ಅವರು ನೊಂದಿದ್ದಾರೆ. ಅವರು ಹೆಚ್ಚು ಸಕ್ರಿಯರಾಗಿರ್ಲಿಕ್ಕೆ ಸಾಧ್ಯ ಆಗಲಿಲ್ಲ. ಆಸ್ಪತ್ರೆಗಳಲ್ಲೇ ಬಹುತೇಕ ಸಮಯವನ್ನು ಕಳೆದ್ರು. ಯಾರನ್ನು ನೋಡ್ತಕ್ಕಂಥದ್ದಕ್ಕೂ ಕೂಡ ಸಾಧ್ಯ ಆಗಲಿಲ್ಲ. ಅದೊಂದು ಬಹಳ ದುಃಖದ ವಿಚಾರ. ಅಂದ್ರೆ ಇದು ಯಾರನ್ನೂ ಹೊರತುಪಡಿಸಿರ್ತಕ್ಕಂಥದ್ದಲ್ಲ. ಯಾಕಂದ್ರೆ ಬಹಳ ಜನ ಇವತ್ತು ನಾನಲ್ಲಿದ್ದಂಥ ಸಂದರ್ಭದಲ್ಲಿ ಹೇಳ್ತಾ ಇದ್ರು, SMK ಅವರು ಈ ತರ ಕೊರಗಬಾರ್ದಾಗಿತ್ತು, ಅವರು ಚಟುವಟಿಕೆಯಿಂದ ಸಕ್ರಿಯವಾಗಿದ್ದಾಗಲೇ ಅವರು ದೇಹತ್ಯಾಗ ಮಾಡಿದ್ರೆ ಚೆನ್ನಾಗಿತ್ತು ಅಂತ. ಇದು ಸಾಮಾನ್ಯ ಜನರಿಗೆ ಅಷ್ಟೇ ಅಲ್ಲ, ಯಾರನ್ನೂ ಬಿಟ್ಟಿರ್ತಕ್ಕಂಥದ್ದಲ್ಲ ಇದು. ರಾಮಕೃಷ್ಣ ಪರಮಹಂಸರ ಬಗ್ಗೆ ನಿಮ್ಮೆಲ್ಲರಿಗೂ ಕೂಡ ಗೊತ್ತು. ರಾಮಕೃಷ್ಣ ಪರಮಹಂಸರಿಗಿಂತ ದೊಡ್ಡದಾಗಿರ್ತಕ್ಕಂಥ ಸಾಧಕ ಮತ್ತೊಬ್ಬಿಲ್ಲ. ಸಾಕ್ಷಾತ್ ಕಾಳಿ ಮಾತೆಯನ್ನು ದರ್ಶನ ಮಾಡ್ಕೊಂಡು ಹೋಗು ಅಂತ ಹೇಳಿ ಹೇಳ್ತಾರೆ. ಆದರೆ ರಾಮಕೃಷ್ಣ ಪರಮಹಂಸರು ತಮ್ಮ ಕೊನೆಯ ದಿನಗಳಲ್ಲಿ ನೀರು ಕೂಡ ಕುಡಿಲಿಕ್ಕಾಗದೇ ಇರೋಂಥ ರೀತಿಯಲ್ಲಿ ಗಂಟಲು ಕ್ಯಾನ್ಸರ್ ಇಂದ ಬಳಲಿ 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 ದೇಹ ತ್ಯಾಗ ಮಾಡ್ಬೇಕಂತ ಸಂದರ್ಭ ಬಂತು. ಅವ್ರ ಶಿಷ್ಯರು ಅವ್ರನ್ನ ಕೇಳ್ತಾರೆ, ಯಾಕೆ ನೀವು ಇಡೀ ಸಾಕ್ಷಾತ್ ಕಾಳಿ ಮಾತೆನೇ ನಿಮಗೆ ದರ್ಶನ ಕೊಟ್ಟಿರ್ಬೇಕು, ನಿಮ್ಗೆ ಯಾಕೆ ಈ ನೋವು ಅಂತ. ಅದಕ್ಕೆ ಪರಮಹಂಸರು ಹೇಳ್ತಾರೆ, ನನ್ನ ದೇಹ ಇದನ್ನ ಅನುಭವಿಸ್ಲೇಬೇಕು ಅಂತಕ್ಕಂಥ ಮಾತನ್ನು ಹೇಳ್ತಾರೆ. ಅದೇ ರೀತಿ ರಮಣ ಮಹರ್ಷಿಗಳು ಕೂಡ ನಿಮಗೆ ಗೊತ್ತು. ರಮಣ ಮಹರ್ಷಿಗಳು ತಿರುವಣ್ಣಾಮಲೈ ಅವರು ಕೂಡ ಕೊನೆಯ ವರ್ಷಗಳಲ್ಲಿ ಬಹಳ ಕ್ಯಾನ್ಸರ್ ರೋಗದಿಂದ ಬಳಲೇ ಸತ್ತಿರ್ತಕ್ಕಂಥವ್ರು. ಈ ತರ ಅನೇಕ ಉದಾಹರಣೆಗಳಿದ್ದಾವೆ. ಚಿಕ್ಕ ವಯಸ್ಸಿನಲ್ಲಿ ಸತ್ತಂಥವ್ರು ಬಹಳ ಜನ ಇದ್ದಾರೆ. ಸ್ವಾಮಿ ವಿವೇಕಾನಂದ ಇರ್ಬೋದು, ಬಸವಣ್ಣವರು ಇರ್ಬೋದು, ಅನೇಕ ಜನ ಚಿಕ್ಕ ವಯಸ್ಸಿನಲ್ಲಿ ಸತ್ತಂಥವ್ರು ಇದ್ದಾರೆ. ಹೀಗೆ ನೋವು ಮತ್ತು ದುಃಖ ಅನ್ನೋದು ಎಲ್ಲೂ ಕೂಡ ಯಾರಿಗೂ ಕೂಡ ಬಿಟ್ಟಿರ್ತಕ್ಕಂಥದ್ದಲ್ಲ. ಅದಕ್ಕೆ ಬುದ್ಧ ಹೇಳಿದ್ದು, ಸಾವಿಲ್ಲದ ಮನೆಯಿಂದ ಸಾಸಿವೆ ಕಾಳು ತಗೊಂಡು ಬಂದ್ರೆ ನಿನ್ನ ಮಗನನ್ನು ಬದುಕಿಸ್ತೀನಿ ಅಂತಕ್ಕಂಥ ಮಾತನ್ನು ಹೇಳಿದ ಕಾರಣ ಅದೇ ರೀತಿ. ಹಾಗಾಗಿ ಎಷ್ಟೇ ಆದ್ರೂ ಕೂಡ, ಎಷ್ಟೇ ವಯಸ್ಸು, ತುಂಬು ಜೀವನ ಅಂತ ನಾನು ಹೇಳಿದ್ರು ಕೂಡ ಅವರ ಅಗಲಿಕೆ ನಮ್ಮನ್ನ ಬಾಧಿಸ್ತದೆ. ಸಾರ್ವಜನಿಕ ಬದುಕಿನಲ್ಲಿ, ಅದು ಕರ್ನಾಟಕ ಭಾರತ ಸಾರ್ವಜನಿಕ ಬದುಕಿನಲ್ಲಿ ಇವತ್ತಿನ ಈ ಮಾತಿನ ಮಾಲಿನ್ಯದ ವಾತಾವರಣದಲ್ಲಿ ಅಂಥವ್ರು ಇದ್ದಿದ್ರೆ ಚೆನ್ನಾಗಿತ್ತು, ಅಟ್ಲೀಸ್ಟ್ ಒಬ್ಬ ಮಾರ್ಗದರ್ಶಕರಾಗಿ ಇಂಥವ್ರು ಇದ್ರು ಅನ್ನೋದು ಒಂದು ಬೇಕಿತ್ತು ಅಂತೇಳಿ ಅನ್ನಿಸ್ತದೆ ಮುಂದಿನ ಪೀಳಿಗೆಗೆ. ಹಾಗಾಗಿ ಅವರು ಇಲ್ಲ ಅಂತಕ್ಕಂಥದ್ದು ಆ ಮಟ್ಟಿಗೆ ಒಂದು ಸಜ್ಜನ, ಸುಸಂಸ್ಕೃತ, ಸೌಜನ್ಯ ರಾಜಕಾರಣಿಯ ಒಂದು ಕೊರತೆಯನ್ನು ಉಂಟು ಮಾಡಿದೆ. ಅದನ್ನು ತುಂಬತಕ್ಕಂಥದ್ದು ಅಷ್ಟು ಸುಲಭವಾಗಿರ್ತಕ್ಕಂಥ ಕೆಲಸ ಅಲ್ಲ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162.
GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.